ಉಪವಾಸ ಇರೋದ್ಕಿಂತ ರಾಗಿ ಮುದ್ದೆನೇ ತಿನ್ನೋಣ ಅಂತ ಹೇಳಿ ವಿನಯ್ಗೆ ಇವತ್ತು ಬುದ್ಧಿ ಬಂದಂಗಿದೆ. ಅದೇ ಅವತ್ತು ವಿನಯ್ ಬೈದಿದ್ದಕ್ಕೆ ಈತ ಪ್ರತಾಪು ಮುದ್ದೆ ಮಾಡಿದ್ದಕ್ಕೆ ಪ್ರತಾಪ್ಗೆ ಬೈದ. ಹೌದು, ಯವ್ವ ಈ ಮುದ್ದೆ ಎಲ್ಲ ಮಾಡಿ ನೀನು ಗ್ಯಾಸ್ ಆಫ್ ಆಗೋ ಥರ ಮಾಡಿದೆ ಅಂತ ಹೇಳಿ ಆತನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಹೊತ್ತ. ಹಾಗೆ ಅವನನ್ನು ಹೊರಗೆ ಹಾಕೊಂಡು ಎಲ್ಲ ಮಾಸ್ಟರ್ ಪ್ಲ್ಯಾನ್ಗಳನ್ನು ಕೂಡ ನಾಮಿನೇಷನ್ ಹಿಡಿದು ಎಲ್ಲಾದರೂ ಕೂಡ ಮಾಡ್ದ ಅಂತಲೇ ಹೇಳ್ಬೋದು ಇದೇ ವಿನಯ್. ಈಗ ಅದೇ ವಿನಯ್ ರಾಗಿ ಮುದ್ದೆ ಮಾಡೋ ಪ್ರತಾಪ ತಿನ್ನೋಣ, ಹೊಟ್ಟೆ ಹಸಿತದೆ, ಈ ಸತಿ ಅಕ್ಕಿ ಬೇರೆ ಐದೇ ಕೆ ಜಿ ಇರೋದು, ಇಡೀ ಮನೆ ಮಂದಿಗೆಲ್ಲ ಸಾಲೋದಿಲ್ಲ ಅಂತ ಹೇಳಿ ಈಗ ರಾಗಿ ಮುದ್ದೆ ಮಾಡಿಸಿ ಈಗ ತಿಂತಿದ್ದಾನೆ. ನಿಜಕ್ಕೂ ಹೇಳ್ಬೇಕಂದ್ರೆ ವಿನಯ್ಗೆ ನಾಚಿಕೆ ಆಗೋದಿಲ್ವ ಅಂತಲೇ ಅನಿಸುತ್ತೆ. ಯಾಕೆಂದರೆ ಅವತ್ತು ರಾಗಿ ಮುದ್ದೆ ಮಾಡಿದ್ದೆ ದೊಡ್ಡ ಅಪರಾಧನ ಥರ ಆಗಿ ಅವತ್ತು ಏನೋ ಊಟ ಬರಲಿಲ್ಲ, ಗ್ಯಾಸ್ ಆನ್ ಆಗಲಿಲ್ಲ ಅಂದರೆ ಮಾತ್ರ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಹೇಳಿ ವಿನಯ್ ಪ್ರತಾಪ್ಗೆ ಎದುರಿಸಿದ್ದು ನೀವೆಲ್ಲ ನೋಡಿರ್ತೀರ. ಈಗ ಅದೇ ವಿನಯ್ ಇದೇ ಪ್ರತಾಪ್ ಮುಂದೆ ಬಂದು ಕೈ ಚಾಚ್ಕೊಂಡು ಮುದ್ದೆ ಮಾಡಿಕೊಡು, ನಂಗೆ ಹೊಟ್ಟೆ ಹಸಿತಿದೆ, ನಾನು ತಿನ್ನಬೇಕು ಅಂತ ಹೇಳಿದಾಗ ಪಾಪ ಇದೇ ವಿನಯ್ ಹೇಳ್ತಾನೆ, ಆಯಿತು ಬಿಡೋಣ ಅದು ಮಾಡ್ಕೊಡ್ತೀನಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ, ಒಂದೇನಣ್ಣ ನಾಲ್ಕು ಮುದ್ದೆ ಮಾಡ್ಕೊಡೋಣ ತಿನ್ನೋಣ ನೀನು ಅಂತೇಳಿ ಮಾಡ್ಕೊಳ್ತಿದ್ದಾನೆ. ಅದು ಅದೇ ಪ್ರತಾಪ್ ಅಂತ ಕರಿ.